ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿ ಹಬ್ಬದಗೋಸ್ಕರ ಚಿರೋಟಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಚಿರೋಟಿನೂ ಅನ್ಬಹುದು, ಚೌಡೇನೂ ಅನ್ಬಹುದು. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ. ಮೊದಲಿಗೆ ನಾನಿಲ್ಲಿ ಅಗಲವಾದ ಪ್ಲೇಟ ತಗೊಂಡಿದ್ದೀನಿ, ಜರಡಿ ಕೂಡ ತಗೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಕಿಲೋ ಮೈದಾ ಹಾಕ್ತಾ ಇದ್ದೀನಿ. ಅಗಲವಾದ ಪ್ಲೇಟ್ ತಗೊಳ್ಳೋದ್ರಿಂದ ಹಿಟ್ಟು ರೆಡಿ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಇಲ್ಲಿ ನೋಡಿ, ನೀಟಾಗಿ ಹಿಟ್ಟು ಜಲ್ಸಿ ಆದ ನಂತರ ಸ್ವಲ್ಪ ನಾನಿಲ್ಲಿ ಚಪಾತಿ ಲಟ್ಸೋದಕ್ಕೆ ಅಂತ ಹಿಟ್ಟು ಸೈಡ್ಗೆ ಎತ್ತಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಉಪ್ಪು ಹಾಕಬೇಡಿ, ಸ್ವಲ್ಪ ಮಾತ್ರ ಹಾಕಬೇಕು. ಎರಡು ಚಿಟಿಕೆಯಷ್ಟು ಮಾತ್ರ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಆದ ನಂತರ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಖಡಕ್ಕಾಗಿ ಬಿಸಿ ಮಾಡಿ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ತುಂಬಾ ಬಿಸಿ ಇರುತ್ತೆ, ಸ್ಪೂನ್ನಿಂದ ಮಿಕ್ಸ್ ಮಾಡ್ಕೊಳ್ಳಿ, ನಂತರ ಕೈಯಿಂದ ಮಿಕ್ಸ್ ಮಾಡಿ. ನನಗಿಲ್ಲಿ ರೂಢಿ ಇರೋದ್ರಿಂದ ಹಗುರವಾಗಿ ಒಣ ಹಿಟ್ಟು ಹಾಕ್ತಾ ಈ ರೀತಿ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಉಂಡೆ ಕಟ್ಟಿದರೆ ಉಂಡೆ ಆಕಾರದಲ್ಲಿ ರೆಡಿ ಆಗಬೇಕು. ಅಷ್ಟು ಮಿಕ್ಸ್ ಮಾಡಿ ಆದ ನಂತರ ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಗಟ್ಟಿಯಾಗಿ ಹಿಟ್ಟು ರೆಡಿ ಮಾಡ್ಕೋಬೇಕು. ತುಂಬಾ ಒತ್ತಿ ಒತ್ತಿ ನಾದಬೇಡಿ, ಜಸ್ಟ್ ಕೂಡಿಸ್ಕೋಬೇಕು ಅಷ್ಟೇ. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ನಾನು ಚೌಡೆ ಯಾವ ರೀತಿ ರೆಡಿ ಮಾಡಿದೆ ಅಂತ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಹಾಲು ಹಾಕೋದ್ರಿಂದ ಚೌಡೆ ತುಂಬಾ ಟೇಸ್ಟಿಯಾಗಿ ರೆಡಿ ಆಗ್ತವೆ. ನೀವೇನಾದರೂ ತುಂಬ ದಿನ ಇಡೋದಾದರೆ ನೀರು ಹಾಕಿ ಹಿಟ್ಟು ರೆಡಿ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಈ ಹದದಲ್ಲಿ ನಮಗೆ ಹಿಟ್ಟು ರೆಡಿ ಆಗಬೇಕು. ನಾನಿಲ್ಲಿ ಒಂದು ಗಂಟೆ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಈ ರೀತಿ ಚಿಕ್ಕ ಪಾತ್ರೆಗೆ ಹಾಕಿ ಪ್ಲೇಟ್ ಮುಚ್ಚಿ ಸೈಡ್ಗೆ ಎತ್ತಿಟ್ಟಿದ್ದೀನಿ. ನೆಕ್ಸ್ಟ್ ನಾವು ಸೂಸ್ಲ ರೆಡಿ ಮಾಡ್ಕೋಬೇಕು. ಹಾಗಾಗಿ ನಾನಿಲ್ಲಿ ನೂರು ಗ್ರಾಮ್ ಒಣ ಕೊಬ್ಬರಿ ಗ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ರೀತಿ ನಾವು ಗ್ರೇಟ್ ಮಾಡಿಕೊಂಡ್ರೆ ಸಾಕು. ಇಲ್ಲಿ ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಒಂದು ಬಟ್ಟಲು ಹುರಿಗಡಲೆ, ಒಂದೂವರೆ ಬಟ್ಟಲು ಸಕ್ಕರೆ, ನಾಲ್ಕು ಏಲಕ್ಕಿ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಕಡಾಯಿ ಬಿಸಿ ಆದ ನಂತರ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಕೊಬ್ಬರಿ ಹುರಿದು ರೆಡಿ ಮಾಡಿ ತಗೋಬೇಕು. ತುಂಬ ಹೊತ್ತು ಹಾಗೆ ಹುರಿಬಾರ್ದು. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಕೊಬ್ಬರಿ ಹುರಿದು ರೆಡಿ ಮಾಡಿ ತಗೋಬೇಕು. ಇವಾಗ ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಗ್ಯಾಸ್ ಆಫ್ ಮಾಡಿ ಆದ ನಂತರ ಎರಡು ಟೇಬಲ್ ಸ್ಪೂನ್ ಗಸಗಸೆ ಕೂಡ ಹಾಕಿ ಮಿಕ್ಸ್ ಮಾಡಿ ಸೈಡ್ಗೆ ಎತ್ತಿಡ್ತಾ ಇದ್ದೀನಿ. ಹುರಿದಿರುವಂಥ ಕೊಬ್ಬರಿ ಹಾಗೆ ಗಸಗಸೆ ತಣ್ಣಗಾದ ನಂತರ ಗ್ರೈಂಡ್ ಮಾಡಿರುವಂಥ ಹುರಿಗಡಲೆ, ಸಕ್ಕರೆ, ಏಲಕ್ಕಿ ಪೌಡರ್ ಹಾಕಿ ಈ ರೀತಿ ಕೈಯಿಂದ ನೀಟಾಗಿ ಮಿಕ್ಸ್ ಮಾಡಿ ತಗೋಬೇಕು. ಇವಾಗ ನಮಗೆ ಪರ್ಫೆಕ್ಟಾಗಿ ಸೂಸ್ಲ ರೆಡಿ ಆಯಿತು. ನಾವಿಲ್ಲಿ ಹಿಟ್ಟು ರೆಡಿ ಮಾಡಿ ನೆನೆಯೋದಕ್ಕೆ ಬಿಟ್ಟಿತ್ತಲ್ಲ, ಒಮ್ಮೆ ಈ ರೀತಿ ಕಲ್ ಮೇಲೆ ನೀಟಾಗಿ ನಾದಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ರೆಡಿ ಮಾಡಿ ತಗೋಬೇಕು. ಪೂರಿ ಮಾಡೋದಕ್ಕೆ ಉಂಡೆ ರೆಡಿ ಮಾಡ್ತವೆಲ್ಲ, ಆ ಸೈಜಲ್ಲಿ ನಾವು ಉಂಡೆ ಮಾಡಿದರೆ ಸಾಕು. ಇಲ್ಲಿ ನೋಡಿ, ಈ ರೀತಿ ನಾನು ಎಲ್ಲ ಹಿಟ್ಟನ್ನು ಉಂಡೆ ಮಾಡಿ ಪಾತ್ರೆಯಲ್ಲಿ ಹಾಕಿ ಪ್ಲೇಟ್ ಮುಚ್ಚಿ ಸೈಡ್ಗೆ ಎತ್ತಿಡ್ತಾ ಇದ್ದೀನಿ. ಹಿಟ್ಟು ಒಣಗಬಾರ್ದು, ಹಾಗಾಗಿ ಪ್ಲೇಟ್ ಮುಚ್ಚಿ ಸೈಡ್ಗೆ ಎತ್ತಿಟ್ಟಿದ್ದೀನಿ. ಇಲ್ಲಿ ನಾನು ಒಂದು ಉಂಡೆ ತೊಗೊಂಡಿದ್ದೀನಿ. ಸ್ವಲ್ಪ ಒಣ ಹಿಟ್ಟು ಹಚ್ಚಿ ಈ ರೀತಿ ತೆಳುವಾಗಿ ಲಟ್ಸಿ ರೆಡಿ ಮಾಡ್ಕೋಬೇಕು. ಚಪಾತಿ ಮಾಡ್ತೇವಲ್ಲ, ಅದೇ ರೀತಿ ತೆಳುವಾಗಿ ಲಟ್ಸಿ ತಗೋಬೇಕು. ಇಲ್ಲಿ ನೋಡಿ ಯಾವ ರೀತಿ ಲಟ್ಟಿಸ್ತಾ ಇದ್ದೀನಿ ಅಂತ. ಇಷ್ಟು ಟ್ರಾನ್ಸ್ಪರೆಂಟಾಗಿ ನಮಗೆ ಚಪಾತಿ ರೆಡಿಯಾಗಬೇಕು. ಚಪಾತಿ ಮಾಡಿ ಆದ ನಂತರ ಫೋರ್ಕಿನಿಂದ ಈ ರೀತಿ ಹೋಲ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಎಣ್ಣೆಯಲ್ಲಿ ಹಾಕಿದಾಗ ಚಪಾತಿ ಉಬ್ಬೋದಿಲ್ಲ. ಹಾಗಾಗಿ ಇಲ್ಲಿ ನಾನು ಎಣ್ಣೆ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಖಡಕ್ಕಾಗಿ ಬಿಸಿಯಾದ ನಂತರ ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಮಾಡಿರುವಂಥ ಚಪಾತಿ ಹಾಕಿ ಜಸ್ಟ್ ಒಂದೇ ಸೆಕೆಂಡಿನಲ್ಲಿ ನಾವು ಫ್ರೈ ಮಾಡಿ ತೆಗಿಬೇಕು. ಕ್ರಿಸ್ಪಿ ಆಗೋ ಹಾಗೆ ಫ್ರೈ ಮಾಡಬಾರ್ದು, ಯಾಕೆ ಅಂದರೆ ಸುಸ್ಲ ಹಾಕಿದ ನಂತರ ಫೋಲ್ಡ್ ಮಾಡೋದಕ್ಕೆ ಬರೋದಿಲ್ಲ, ಮುರಿತವೆ. ಹಾಗಾಗಿ ಈ ರೀತಿ ಮೆತ್ತಗೆ ಇರುವಾಗ ತೆಗೆದು ಸುಸ್ಲ ಹಾಕಿ ಪಟಾಪಟ್ ಅಂತ ಫೋಲ್ಡ್ ಮಾಡಬೇಕು. ಎಲ್ಲ ಚಪಾತಿನೂ ನಾವು ಒಂದೇ ಸಾರ್ತಿ ಫ್ರೈ ಮಾಡಿ ಈ ರೀತಿ ಸುಸ್ಲ ಹಾಕಿ ಫೋಲ್ಡ್ ಮಾಡ್ತೇವೆ ಅಂದರೆ ಅದು ಬರೋದಿಲ್ಲ. ಇದು ಮೇನ್ ಟಿಪ್ಸ್ ಆಗಿದೆ ನೋಡಿ ಫ್ರೆಂಡ್ಸ್, ಪಟಾಪಟ್ ಅಂತ ಮಾಡ್ಕೋಬೇಕು. ತುಂಬಾ ಈಸಿ ಇದೆ, ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಮಿಸ್ ಮಾಡದೆ ಚೌಡೆ ರೆಡಿ ಮಾಡ್ಕೊಳ್ಳಿ. ದೀಪಾವಳಿ ಹಬ್ಬ ಅಂದಮೇಲೆ ವೆರೈಟಿ ವೆರೈಟಿಯಾಗಿ ಸ್ವೀಟ ಮಾಡೇ ಮಾಡ್ತೇವೆ. ಅದರಲ್ಲೂ ಇದು ಒಂದು ರೆಸಿಪಿ ಅಂತ ಹೇಳ್ತೀನಿ ನೋಡಿ. ತುಂಬಾ ರುಚಿಕರವಾಗಿ, ಸಾಫ್ಟಾಗಿ, ಕ್ರಿಸ್ಪಿಯಾಗಿ, ಟೇಸ್ಟಿಯಾಗಿ ಚೌಡೆ ರೆಡಿಯಾಗಿವೆ ನೋಡಿ. ಒಮ್ಮೆ ಈ ರೆಸಿಪಿ ಮಾಡಿದರೆ ಮತ್ತೆ ಪದೇ ಪದೇ ಮಾಡ್ತಾನೆ ಇರ್ತೀರಿ. ಮಕ್ಕಳಿಂದ ಹಿಡಿದು ಮನೆ ಮಂದಿಗೆಲ್ಲ ಇಷ್ಟ ಆಗುವಂಥ ರೆಸಿಪಿ ಇದು. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.